ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ ಹೀಗಿದೆ. ಮಸ್ಜಿದುಲ್ ಹರಮ್ ಅಂದರೆ ಮಕ್ಕಾದಲ್ಲಿರುವ ಮಸೀದಿಯಲ್ಲಿ ನಮಾಜ್ ನಿರ್ವಹಿಸಿದರೆ ಎಷ್ಟು ಪುಣ್ಯ ಸಿಗುತ್ತದೆ? ಉತ್ತರ 1 ಲಕ್ಷ ಪ್ರತಿಫಲ ಸಿಗುತ್ತದೆ, 1 ಲಕ್ಷ ಪುಣ್ಯ ಸಿಗುತ್ತದೆ. ಎರಡನೇ ಪ್ರಶ್ನೆ, ಮಸ್ಜಿದುಲ್ ನಬವಿ ಅಂದರೆ ಮದೀನಾದಲ್ಲಿರುವ ಮಸೀದಿಯಲ್ಲಿ ನಮಾಜ್ ನಿರ್ವಹಿಸಿದರೆ ಎಷ್ಟು ಪುಣ್ಯ ಸಿಗುತ್ತದೆ? ಸರಿಯಾದ ಉತ್ತರ 1000 ಪುಣ್ಯಗಳು ಸಿಗುತ್ತದೆ. ಮೂರನೇ ಪ್ರಶ್ನೆ, ಕಅಬಾ ಭವನವನ್ನು ಒಡೆಯಲು ಯಾವ ಚಕ್ರವರ್ತಿಯು ಬಂದನು? ಕಅಬಾ ಭವನವನ್ನು ಒಡೆಯಲು ಅಬ್ರಹಂ ಚಕ್ರವರ್ತಿಯು ಬಂದಿದ್ದನು. ನಾಲ್ಕನೇ ಪ್ರಶ್ನೆ, ಅಲ್ ಇಸ್ರಾದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಲ್ಲಿಗೆ ಹೋದರು? ಇಸ್ರಾ ಮಿಹ್ರಾಜ್ ಎಂದು ನೀವು ಕೇಳಿದಿರಲ್ವಾ? ಆ ದಿವಸ ಪ್ರವಾದಿಯವರು ಎಲ್ಲಿಗೆ ಹೋದರು? ಅಂದು ಪ್ರವಾದಿಯವರು ಅಲ್ ಹರಮ್ನಿಂದ ಮಕ್ಕಾದಿಂದ ಮಸ್ಜಿದುಲ್ ಅಕ್ಸಾಗೆ ಹೋಗಿ ಬಂದರು. ಐದನೇ ಪ್ರಶ್ನೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮರಣದ ನಂತರ ಮುಸ್ಲಿಮರಿಗೆ ಇಮಾಮ್ ಆಗಿ ನಿಂತವರು ಯಾರು? ಅಬೂಬಕರ್ ಸಿದ್ದಿಕ್ ರಲಿಯಲ್ಲಾಹು ಅನ್ಹುರವರು ಪ್ರವಾದಿಯವರ ಆತ್ಮಗೆಳೆಯರು ಹಾಗೂ ಆಯಿಷಾ ಬೀಬಿಯವರ ತಂದೆಯಾಗಿದ್ದರು. ಆರನೇ ಪ್ರಶ್ನೆ, ಅಲಿ ರಲಿಯಲ್ಲಾಹು ಅನ್ಹುರವರ ಪತ್ನಿಯ ಹೆಸರು ಏನು? ಅಲಿ ರಲಿಯಲ್ಲಾಹು ಅನ್ಹುರವರ ಪತ್ನಿಯ ಹೆಸರು ಫಾತಿಮಾ ಬೀಬಿ, ಪ್ರವಾದಿಯವರ ಮಗಳಾಗಿದ್ದಾರೆ. ಏಳನೇ ಪ್ರಶ್ನೆ, ಅಹ್ಲೆ ಕಿತಾಬ್ ಎಂದರೆ ಯಾರು?
ಅಹ್ಲು ಕಿತಾಬ್ ಎಂದರೆ ಯಹೂದಿ ಮತ್ತು ಕ್ರೈಸ್ತರು. ಎಂಟನೇ ಪ್ರಶ್ನೆ, ಮಕ್ಕಾದ ಇನ್ನೊಂದು ಹೆಸರು ಯಾವುದು? ಮಕ್ಕಾಕ್ಕೆ ಬೇರೆ ಒಂದು ಹೆಸರು ಇದೆ, ಅದು ಯಾವುದು? ಮಕ್ಕಾದ ಇನ್ನೊಂದು ಹೆಸರು ಬಕ್ಕಾ. ಒಂಬತ್ತನೆಯ ಪ್ರಶ್ನೆ, ಮದೀನದ ಮೊದಲ ಹೆಸರು ಏನು? ಮದೀನದ ಹಳೆಯ ಹೆಸರು ಯತ್ರಿಬ್ ಆಗಿದೆ. ಹತ್ತನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ, ಅರಫಾ ಯಾವಾಗ ಆಗುತ್ತದೆ? ಅರಫಾ ದಿನವು ಯಾವಾಗ ಆಗುತ್ತದೆ? ಅರಫಾ ದಿನವು ದುಲ್ಹಿಜ್ಜಿನ 9ನೇ ದಿನ ಆಗಿದೆ. ಜಜಕಲ್ಲಾಹ್ ಖೈರ್.